ದೇವರು ಇದ್ದಾನೆ. ದೇವರು ಯಾವಾಗಿರ್ತಾನಪ್ಪ ಅಂತಂದ್ರೆ ನಮ್ಮ ಜೊತೆಯಲ್ಲಿ ನಮ್ಗೆ ಸಹಾಯ ಮಾಡ್ತಾನೆ ಅಂತಂದ್ರೆ ನಾವು ಒಳ್ಳೇದನ್ನ ಮಾಡದಾಗ ಮಾತ್ರ, ಮನುಷ್ಯತ್ವದಿಂದ ನಡ್ಕೊಂಡಾಗ ಮಾತ್ರ. ಅಮಾನವೀಯವಾಗಿ ನಡ್ಕೊಂಡ್ರೆ ಯಾವ ದೇವರು ಕೂಡ ಸಹಾಯ ಮಾಡಲ್ಲ, ಒಳ್ಳೇದು ಮಾಡಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಒಳ್ಳೆ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ. ಅದಕ್ಕೋಸ್ಕರನೇ ನಾನು ಐದು ಗ್ಯಾರಂಟಿಗಳನ್ನ ಯಾಕೆ ಮಾಡೋದು ನಾವು ಅಂತಂದ್ರೆ, ಮಹಿಳೆಯರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಇವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಶಕ್ತಿ ಬಂದ್ರೆ ಮಾತ್ರ ಜಾತಿ ಹೋಗ್ಲಿಕ್ಕೆ, ಅಸಮಾನತೆ ಹೋಗ್ಲಿಕ್ಕೆ ಸಾಧ್ಯ. ಜಾತಿ ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಹೋಗೋದಿಲ್ಲ. ಯಾಕಂದ್ರೆ ಎಂಟುನೂರ ಐವತ್ತು ಒಂಬತ್ತು ದಶಕಗಳಾಯ್ತು ಬಸವಣ್ಣವ್ರು ಹೇಳಿ, ಬುದ್ಧ ಹೇಳಿ ಎರಡೂವರೆ ವರ್ಷ ಎರಡೂವರೆ ಸಾವಿರ ವರ್ಷ ಆಯ್ತು. ಜಾತಿ ರಹಿತವಾದಂತ, ವರ್ಗ ರಹಿತವಾದಂತ ಸಮಾಜ ನಿರ್ಮಾಣ ಆಗಬೇಕು. ಆಗಿದೆಯಾ? ಜಾತಿ ರಹಿತವಾದಂತ, ವರ್ಗ ರಹಿತವಾದಂತ. ಆದ್ರೆ ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ವರ್ಗಕ್ಕೆ ಚಲನೆ ಇದೆ, ಜಾತಿಗೆ ಚಲನೆ ಇಲ್ಲ. ವರ್ಗಕ್ಕೆ ಚಲನೆ ಇದೆ. ಬಡವರು ಶ್ರೀಮಂತರಾಗ್ಬೋದು, ಶ್ರೀಮಂತರು ಬಡವರು ಆಗ್ಬಿಡ್ಬೋದು. ಆದ್ರೆ ನಾನು ಯಾವ ಜಾತಿಲಿ ಹುಟ್ಟಿರ್ತೀನಿ ಆ ಜಾತಿಲೇ ಸಾಯ್ಬೇಕು. ನೀನು ಗುಳಿಗೌಡ ಒಕ್ಕಲಿಗ ಜಾತಿಲಿ ಹುಟ್ಟಿದ್ರೆ ನೀವು ಒಕ್ಕಲಿಗನಾಗೆ ಸಾಯ್ಬೇಕು. ನೀ ಬ್ರಾಹ್ಮಣ ಆಗಕ್ ಸಾಧ್ಯನೇ ಇಲ್ಲ, ಲಿಂಗಾಯತ ಆಗಕ್ ಸಾಧ್ಯನೇ ಇಲ್ಲ, ಕುರುಬ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಗೊತ್ತಾಯ್ತಾ? ಅದರಿಂದ ಜಾತಿ ಇದೆಯಲ್ಲ, ನಿಂತು ನೀರಿದ್ದಾಗ ಚಲನರಹಿತವಾದಂತ ನಮ್ಮ ಸಮಾಜ ಇದೆ. ಅದಕ್ಕೆ ಆರ್ಥಿಕವಾಗಿ ಶಕ್ತಿ, ಸಾಮಾಜಿಕವಾದಂಥ ಶಕ್ತಿಯನ್ನ ಈ ಜಾತಿ ವ್ಯವಸ್ಥೆಗೆ ಕೊಟ್ಟರೆ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭವಾಗಲಿಕ್ಕೆ ಶುರು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಶಿಕ್ಷಣ. ಶಿಕ್ಷಣ, ಆ ಶಿಕ್ಷಣ ಎಲ್ಲರೂ ಕೂಡ ಪಡ್ಕೋಬೇಕು. ಎಲ್ಲ ಜನರು ಕೂಡ ಶಿಕ್ಷಣವನ್ನ ಪಡ್ಕೊಂಡಾಗ ದಲಿತರು, ಮಹಿಳೆಯರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು ಎಲ್ಲರೂ ಕೂಡ ಶಿಕ್ಷಣವನ್ನ ಪಡ್ಕೋಬೇಕು. ಆ ಶಿಕ್ಷಣ ಪಡ್ಕೊಂಡಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ನೀ ಗೂಳಿಗೌಡ ವಿದ್ಯೆ ಇಲ್ಲದೆ ಹೋಗಿದ್ರೆ ನೀನು ಎಂ ಎಲ್ ಸಿ ಆಗಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಮಧು ಮಾದೇಗೌಡ ಆಯ್ತಿರ್ಲಿಲ್ಲ, ಇಂಜಿನಿಯರಿಂಗ್ ಓದ್ತಿ ಹೋದ್ರೆ ಆ ಉದಯ ಆಯ್ತಿರ್ಲಿಲ್ಲ. ನೀನು ಗಣಿಗ, ನೀನು ಆಯ್ತಿರ್ಲಿಲ್ಲ. ಚೆಲುವರಾಯಸ್ವಾಮಿ ಆಯ್ತಿರ್ಲಿಲ್ಲ, ಆ ರಮೇಶ ಆಯ್ತಿರ್ಲಿಲ್ಲ.